ಎರಡು ದಿನ ಮಳೆಯಿಂದಾಗಿ ಬೆಂಗಳೂರು ಬೆಂಗಳೂರಿನ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ದೃಶ್ಯಗಳ ಸಮೇತ ನಿಮ್ಮ ಮುಂದೆ ಇಡ್ತಾ ಇದೀವಿ. ಈಗ ತಾನೇ ಸಾಯಿ ಲೇಔಟ್ ನೋಡಿದ್ರಿ, ಶಾಂತಿನಗರದ ಪರಿಸ್ಥಿತಿ ನೋಡಿದ್ರಿ. ಈಗ ಯಲಹಂಕ ಕಡೆ ಹೋಗೋಣ. ಪ್ರತಿಷ್ಠಿತ ಏರಿಯಾ ಯಲಹಂಕದ ಅಟ್ಟೂರು ವಿಶ್ವನಾಥನಿಗೂ ಕೂಡ ಜಲ ದಿಗ್ಬಂಧನ ಅಂತೆ. ಮುಳುಗಿದೆ ದೇವಸ್ಥಾನ, ಆವರಣ ಕಂಪ್ಲೀಟ್ ಆಗಿ ಕೆರೆಯಂತ ಆಗ್ಬಿಟ್ಟಿದೆ. ಇತಿಹಾಸ ಪ್ರಸಿದ್ಧ ಕಾಶಿ ವಿಶ್ವನಾಥ ದೇವಸ್ಥಾನ ಕಂಪ್ಲೀಟ್ ಆಗಿ ಈಗ ಜಲಾವೃತ. ದೇವಸ್ಥಾನದ ಕಲ್ಯಾಣಿ ತುಂಬಿ ಹರಿದು ದೇವಸ್ಥಾನ ಕೂಡ ಮುಳುಗಡೆಯಾಗಿದೆ. ಯಲಹಂಕದ ಅಟ್ಟೂರು ವಿಶ್ವನಾಥ ಕಂಪ್ಲೀಟ್ ಆಗಿ ಜಲಾವೃತ ಆಗಿರೋದು. ಆವರಣ ಕೆರೆ ಒಳಗಡೆ ಹೋದ್ರೆ ಕಂಪ್ಲೀಟ್ ಆಗಿ ನೀರು. ಇದು ವಿಶ್ವನಾಥ ದೇವಸ್ಥಾನದ, ಕಾಶಿ ವಿಶ್ವನಾಥ ದೇವಸ್ಥಾನದ ವ್ಯವಸ್ಥೆಯನ್ನ ತಾವು ಗಮನಿಸ್ತಾ ಇದ್ದೀರಿ. ಯಲಹಂಕ ಆರಂಭದಲ್ಲೇ ಹೇಳಿದೆ, ಒಂದು ಪ್ರತಿಷ್ಠಿತ ಏರಿಯಾ. ಇಲ್ಲೇ ಅಪಾರ ಪ್ರಮಾಣದಲ್ಲಿ ನೀರು ತುಂಬಿಕೊಂಡಿದೆ ಅಂದ್ರೆ ಏನರ್ಥ, ಯಾವ ರೀತಿ ಸಮಸ್ಯೆಗಳಿದೆ ನೋಡಿ. ಕಂಪ್ಲೀಟ್ ಆಗಿ ದೇವಸ್ಥಾನದ ಆವರಣ ಈಗ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನದ ಆವರಣ ಅಂತ ಕಾಣಿಸುತ್ತಾ? ಅಲ್ಲ, ನದಿ ರೀತಿಯಲ್ಲಿ ಕಾಣಿಸ್ತಾ ಇದೆ, ಕೆರೆ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕೆರೆ ನೀರ್ ತುಂಬಿಕೊಂಡಿರುತ್ತಲ್ಲ ಆ ರೀತಿ ಕಾಣಿಸ್ತಾ ಇದೆ. ದೇವಸ್ಥಾನದ ಕಲ್ಯಾಣಿ ತುಂಬಿ ಕಂಪ್ಲೀಟ್ ಆಗಿ ಆ ನೀರು ದೇವಸ್ಥಾನದ ಒಳಗಡೆ ನುಗ್ಗಿರೋ ಪರಿಣಾಮ ಈ ರೀತಿ ದೇವಸ್ಥಾನ ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ದಿನನಿತ್ಯ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಅನೇಕ ಜನ ಭಕ್ತಾದಿಗಳು ಬರ್ತಿರ್ತಾರೆ. ಬಟ್ ಇವತ್ತು ಯಾರು ಹೋಗ ಬರೋದಕ್ಕೆ ಅವಕಾಶ ಇರೋದಿಲ್ಲ. ಈ ರೀತಿ ಸಮಸ್ಯೆಗಳಿದೆ ಅಲ್ಲಿ. ದೇವರಿಗೆ ಜಲ ದಿಗ್ಬಂಧನ ಅಂದ್ರೆ ಜನರ ಪರಿಸ್ಥಿತಿ ಏನು? ದೊಡ್ಡ ಆವರಣ, ಹೇಳಿ ಕೇಳಿ ದೊಡ್ಡ ದೇವಸ್ಥಾನ ಯಲಹಂಕ ಭಾಗದಲ್ಲಿ. ಸೊ ಅಲ್ಲಿನ ಪರಿಸ್ಥಿತಿನೇ ಈ ರೀತಿ ಆಗ್ಬಿಟ್ರೆ ಹೇಗೆ? ನೀವು ಯಲಹಂಕ ದೇವಸ್ಥಾನ ಮಾತ್ರ ಅಲ್ಲ, ಈ ಕಡೆ ಯಲಹಂಕದ ಅತಿ ದೊಡ್ಡ ಬಿಲ್ಡಿಂಗ್ಗಳು, ಈ ಅಪಾರ್ಟ್ಮೆಂಟ್ಗಳು ಇರುತ್ತಲ್ಲ, ಅಲ್ಲೂ ಕೂಡ ಹೋಗಿ ನೋಡಿ, ಅರ್ಧಕ್ಕರ್ಧ ನೀರೇ ನಿಂತ್ಕೊಂಡಿರುತ್ತೆ ನೋಡಿ. ಈ ರೀತಿ ಜನ ನೀರಲ್ಲಿ ಆ ನೋಡಿ, ಕಾರ್ ಅರ್ಧಕ್ಕರ್ಧ ಮುಳುಗಡೆ, ಆ ನೀರಲ್ಲಿ ಓಡಾಡ್ಕೊಂಡು ಹೋಗಿ ಕಾರನ್ನ ಮೂವ್ ಮಾಡ್ತಾ ಇದ್ದಾರೆ ಜನ. ಇಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ ಇನ್ನೊಂದ್ ಸ್ವಲ್ಪ ನೀರಿನ ಪ್ರಮಾಣ ಹೆಚ್ಚಳ ಆದ್ರೆ, ಇಲ್ಲ ಕಾರು ಕೆಟ್ಟೋಗ್ಬಿಡುತ್ತೆ. ಹೆಚ್ಚು ನೀರಲ್ಲಿ ನಿಂತ್ಕೊಂಡ್ರೆ ಇಂಜಿನ್ ಪ್ರಾಬ್ಲಮ್ ಶುರು ಆಗ್ಬಿಡುತ್ತೆ. ಪಾಪ ಲಕ್ಷ ಲಕ್ಷ ಖರ್ಚು ಮಾಡಿ ಹೆಂಗೋ ಕಾರ್ ತಗೊಂಡಿರ್ತಾರೆ, ಈ ಮಳೆ ನೀರಿನಿಂದಾಗಿ ಅದು ಕೂಡ ಸಮಸ್ಯೆ ಆಗ್ಬಿಟ್ರೆ ಏನಪ್ಪಾ ಮಾಡೋದು ಅಂತ ಜನರ ಸಮಸ್ಯೆ. ಬಹುತೇಕ ಬೆಂಗಳೂರಿನಲ್ಲಿ ಈ ಅಂಡರ್ ಪಾಸ್ಗಳು, ರಸ್ತೆ, ತಗ್ಗು ಪ್ರದೇಶದ ಏರಿಯಾಗಳು, ದೇವಸ್ಥಾನಗಳು, ಇಲ್ಲೆಲ್ಲ ಕೂಡ ಇಂಥದ್ದೇ ಸಮಸ್ಯೆ ನೋಡೋದಕ್ಕೆ ಸಿಗೋದು. ಇದು ಯಲಹಂಕದ ಕಾಶಿ ವಿಶ್ವನಾಥನ ದೇವಸ್ಥಾನ ನೋಡಿ. ಬರೀ ಮಳೆ ನೀರು ತುಂಬಿಕೊಳ್ಳಲ್ಲಪ್ಪ, ಈ ಕೊಳಚೆ ನೀರು ಕೂಡ ಕೂಡ ಬಂದ್ಬಿಡುತ್ತೆ. ಅಂದ್ರೆ ಬಹುತೇಕ ಕಡೆ ಸರಿಯಾಗಿ ವ್ಯವಸ್ಥೆ ಇರಲ್ಲ. ಈ ನೀರನ್ನ ಹೆಂಗೆ ಕ್ಲಿಯರ್ ಮಾಡೋದು?
ದೇವಸ್ಥಾನಕ್ಕೆ ಇವತ್ತು ಸೋಮವಾರ ಆದ ಕಾರಣ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾನೆ ಇದ್ರು. ಬಟ್ ಇವತ್ತು ಯಾರು ಕೂಡ ಇಲ್ಲ. ಯಾ ಹೆಂಗ್ ಹೋಗ್ತಾರೆ ಈ ನೀರಲ್ಲಿ? ಅಟ್ಲೀಸ್ಟ್ ಹೋಗಿ ಅರ್ಚಕರು ಪೂಜೆ ಮಾಡೋಕ್ಕೂ ಆಗಲ್ಲ ಆ ನೀರಲ್ಲಿ. ಈಗ ಬರ್ತಾರೆ ನೋಡಿ ಸಿಬ್ಬಂದಿ. ಈ ದೇವಸ್ಥಾನ ಪ್ರತಿಷ್ಠಿತ ಬಡಾವಣೆಗಳಿಗೆ ಎಂಟ್ರಿ ಕೊಡ್ತಾರೆ ಯಾರಾದ್ರೂ ಪ್ರಭಾವಿಗಳು ಫೋನ್ ಮಾಡಿದಾಗ. ಇಲ್ಲ ಅಂತ ಅಂದ್ರೆ ನೋ ಆನ್ಸರ್. ಯಾರೋ ಜನಸಾಮಾನ್ಯರು ಜಸ್ಟ್ ಒಂದು ಕರೆ ಮಾಡಿ ನೋಡಿ ಸಹಾಯವಾಣಿಗಳಿಗೆ, ಖಂಡಿತ ನಿಮ್ ಫೋನ್ ಪಿಕ್ ಆಗಲ್ಲ. ಬರ್ತಾರೆ, ಎಲ್ಲ ಮುಗಿದ ಮೇಲೆ ಬರ್ತಾರೆ, ಪರಿಸ್ಥಿತಿ ತಿಳಿ ಆದ್ಮೇಲೆ ಬರ್ತಾರೆ. ಅಲ್ಲಿ ತನಕ.